ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಈ ವಾರದ ಉತ್ತಮ ಯಾರು, ಈ ವಾರದ ಕಳಪೆ ಯಾರು, ಈ ವಾರದ ಕ್ಯಾಪ್ಟನ್ಸಿ ಯಾರು ಗೆದ್ದರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಕ್ಯಾಪ್ಟನ್ ಯಾರಾದರು ಅನ್ನೋದ್ರ ಬಗ್ಗೆ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕಿಂತ ಮುಂಚೆ ನಾನು ಈ ವಾರ ನೋ ಎಲಿಮಿನೇಷನ್ ಅಂತ ಹೇಳಿದ್ದೆ. ಈ ವಾರ ಎಲಿಮಿನೇಷನ್ ಇದೆನಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವಾಗಲೇ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ಒಂದ್ಸಲ ನೋಡಿ, ನಾನು ಇನ್ನೇನೇ ಹಾಕಿದ್ದೆ ಅದನ್ನು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾರದಿಂದ ವಾರಕ್ಕೆ ಬಿಗ್ ಬಾಸ್ ಮನೆ ತುಂಬಾ ಕ್ರೂಷಿಯಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹೌದು, ನೀವು ನೋಡಿರ್ಬೋದು, ವಾರದಿಂದ ವಾರಕ್ಕೆ ಟಾಸ್ಕ್ಗಳು ಕೂಡ ತುಂಬ ಟಫ್ ಆಗ್ತಿದೆ. ಅಷ್ಟೇ ಅಲ್ಲದೆ ಕ್ಯಾಪ್ಟನ್ಸಿ ಕೂಡ ಅಷ್ಟೇ ಟಫ್ ಆಗ್ತಿದೆ, ಕೊಡೋ ನಾಮಿನೇಷನ್ ಟಾಸ್ಕ್ಗಳು ಅಷ್ಟೇ ಟಫ್ ಆಗ್ತಿದೆ. ಕಳೆದ ವಾರ ನಾಮಿನೇಷನ್ ಪ್ರಕ್ರಿಯೆಗೆ ಕಳೆದ ಸೀಸನ್ ಕಂಟೆಸ್ಟೆಂಟ್ಗಳು ಬಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಟ್ರೆ, ಈ ವಾರ ಬಿಗ್ ಬಾಸ್ ಎರಡು ತಂಡಗಳನ್ನು ಮಾಡಿ ನಾಮಿನೇಷನ್ ಪ್ರಕ್ರಿಯೆ ಮಾಡಲು ಟಾಸ್ಕ್ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರದಲ್ಲಿ ಎರಡು ತಂಡಗಳಿದ್ವು. ಒಂದು ತಂಡ ಬಂದು ಕರ್ನಾಟಕ ಕದರ್ಸ್, ಇನ್ನೊಂದು ಬಂದು ಕರ್ನಾಟಕ ಕಿಲಾಡಿಗಳು. ಇವೆರಡು ತಂಡ ರಚಿಸಿ, ಅಷ್ಟೇ ಅಲ್ಲ, ಇವೆರಡು ತಂಡದ ಕ್ಯಾಪ್ಟನ್ ಬಂದು ಒಂದು ಟೀಮ್ನ ಕ್ಯಾಪ್ಟನ್ ಬಂದು ತ್ರಿವಿಕ್ರಮ್ ಅವರು ಆಗಿದ್ದರು, ಇನ್ನೊಂದು ಟೀಮ್ ಕ್ಯಾಪ್ಟನ್ ಬಂದು ರಜತ್ ಅವರು ಆಗಿದ್ದರು. ಅಷ್ಟೇ ಅಲ್ಲದೆ ಈ ವಾರದ ಟಾಸ್ಕ್ಗಳು ಟೋಟಲ್ 4 ಟಾಸ್ಕ್ ಕೊಟ್ಟಿದ್ದರು. ಫಸ್ಟ್ನೇ ಟಾಸ್ಕ್ನಲ್ಲಿ ನೋಡಿರ್ಬೋದು ನೀವು, ಅರ್ಧದಲ್ಲಿ ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ಸೆಕೆಂಡ್ನೇ ಟಾಸ್ಕ್ ಬರುತ್ತೆ. ಈ ಟಾಸ್ಕ್ನಲ್ಲಿ ಹಗ್ಗ ಎಳೆದು ಆ ಹಗ್ಗದಲ್ಲಿ ಕೊಟ್ಟಿರೋ ಕಲರನ್ನು ತೊಗೊಂಡೋಗಿ ಅದೇ ರೀತಿಯಲ್ಲಿ ಜೋಡಿಸೋದ್ರಲ್ಲಿ ಇದ್ರಲ್ಲಿ ಫಸ್ಟ್ ಡ್ರಾ ಆಗುತ್ತೆ ಮ್ಯಾಚು, ಇದು ಐಶ್ವರ್ಯ ಹಾಗೂ ಚೈತ್ರ ಕುಂದಾಪುರ ನಡುವೆ. ಸೆಕೆಂಡ್ ಮ್ಯಾಚ್ನಲ್ಲಿ ತ್ರಿವಿಕ್ರಮ್ ಹಾಗೂ ಹನುಮಂತ ಬರ್ತಾರೆ, ಇದ್ರಲ್ಲಿ ತ್ರಿವಿಕ್ರಮ್ ಗೆಲ್ತಾರೆ. ಈ ಟಾಸ್ಕ್ ಕೂಡ ಅಷ್ಟೇ ತ್ರಿವಿಕ್ರಮ್ ಟೀಮ್ ಗೆಲ್ಲುತ್ತೆ. ಸೆಕೆಂಡ್ ಟಾಸ್ಕ್, ಥರ್ಡ್ ಟಾಸ್ಕ್ ಬರುತ್ತೆ. ಥರ್ಡ್ ಟಾಸ್ಕ್ನ ನೋಡಿರ್ಬೋದು, ಈ ಟಾಸ್ಕ್ನ ಎರಡು ಉಸ್ತುವಾರಿಗಳು ಸೇರಿ ರಿಸಲ್ಟೇ ಅನೌನ್ಸ್ ಮಾಡಿದ ಕಾರಣ ಬಿಗ್ ಬಾಸ್ ಈ ಟಾಸ್ಕ್ನ ರದ್ದು ಮಾಡ್ತಾರೆ. ಈ ಟಾಸ್ಕ್ನ ರದ್ದು ಮಾಡಿ ಎರಡು ಟೀಮಿಂದ ಒಬ್ಬೊಬ್ಬರನ್ನ ನಾಮಿನೇಟ್ ಮಾಡೋಕ್ಕೆ ಹೇಳ್ತಾರೆ. ಈ ಕಡೆ ಸೈಡ್ ತ್ರಿವಿಕ್ರಮ್, ಹನುಮಂತವ್ರು ಇಬ್ಬರು ನಾಮಿನೇಟ್ ಆಗ್ತಾರೆ. ಇನ್ನು ಫೋರ್ತ್ ಟಾಸ್ಕ್ನಾಗ ಬರೋದಾದರೆ ಬಾಲ್ನ ಪೋಲ್ನೊಳಗೆ ಇಟ್ಕೊಂಡು ಹೋಗಿ ಗೋಲ್ ಒಳಗೆ ಹಾಕೋದು. ಈ ಟಾಸ್ಕ್ನಲ್ಲಿ ನೋಡಿರ್ಬೋದು, ಈ ಟಾಸ್ಕ್ನಲ್ಲಿ ರಜತ್ ಅವ್ರ ಟೀಮ್ ತುಂಬಾ ಚೆನ್ನಾಗಿ ಆಡುತ್ತೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ನಲ್ಲಿ ರಜತ್ ಅವ್ರ ಟೀಮ್ ವಿನ್ ಆಗುತ್ತೆ. ವಿನ್ ಆಗಿ ಸೇವ್ ಮಾಡೋ ಅವಕಾಶ ಕೊಟ್ಟಿರ್ತಾರೆ ಬಿಗ್ ಬಾಸ್ ಈ ಟಾಸ್ಕ್ನ ಗೆದ್ದವರಿಗೆ. ಅಷ್ಟೇ ಅಲ್ಲದೆ ಇವ್ರು ಐಶ್ವರ್ಯ ಅವ್ರನ್ನ ಸೇವ್ ಮಾಡ್ತಾರೆ. ರಜತ್ ಅವ್ರ ಟೀಮಿಂದ ಐಶ್ವರ್ಯ ಅವ್ರನ್ನ ಸೇವ್ ಮಾಡ್ತಾರೆ. ಅದಲ್ಲದೆ ಈ ವಾರ ಯಾರು ಕ್ಯಾಪ್ಟನ್ ಆಗಿದ್ರು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಧನ್ರಾಜ್, ಚೈತ್ರ ಕುಂದಾಪುರ್, ಗೌತಮಿ ಹಾಗೂ ಭವ್ಯ ಹಾಗೂ ಐಶ್ವರ್ಯ ಅವರು ಮೊದಲೇ ಟಾಸ್ಕ್ ಆಡ್ತಾರೆ. ಈ ಟಾಸ್ಕ್ನಲ್ಲಿ ಇಬ್ಬರು ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಮಾಡೋ ಅವಕಾಶ ಇರುತ್ತೆ. ಅವ್ರು ಬಂದು ಭವ್ಯಗೌಡ ಹಾಗೂ ಐಶ್ವರ್ಯ ಅವರು ಇಬ್ಬರು ನೆಕ್ಸ್ಟ್ ಹಂತದ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಸೆಲೆಕ್ಟ್ ಆಗ್ತಾರೆ ಭವ್ಯ ಹಾಗೂ ಐಶ್ವರ್ಯ. ಇಬ್ಬರಲ್ಲಿ ಗೆದ್ದಿದ್ದು ಯಾರಪ್ಪ ಅಂತಂದರೆ ಅದು ಬಂದು ಭವ್ಯಗೌಡ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. 13ನೇ ವಾರದ ಕ್ಯಾಪ್ಟನ್ ಬಂದು ಅದು ಬಂದು ಭವ್ಯಗೌಡ ಅವರು. ತುಂಬ ಜನ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋದಲ್ಲಿ ಹಾಕ್ತಿರೋ ಭವ್ಯಗೌಡ ಈ ವಾರ ಕ್ಯಾಪ್ಟನ್ ಆಗಬೇಕು ಅಂತೇಳಿ. ಅದೇ ರೀತಿ ಈ ವಾರ ಭವ್ಯಗೌಡ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಅದಲ್ಲದೆ ಭವ್ಯಗೌಡರು ಕ್ಯಾಪ್ಟನ್ ಆಗಿದ್ದು ನಿಮಗೆ ಅನಿಸ್ತಾ ಕಮೆಂಟ್ ಮಾಡಿ, ನಿಮಗೆ ಯಾರಾಗಬೇಕಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ಈ ವಾರದ ಕಳಪೆ ಯಾರು? ಈ ವಾರದ ಕಳಪೆ ಬಂದು ಅದು ಚೈತ್ರ ಕುಂದಾಪುರ ಇವರು ಕೊಟ್ಟಿದ್ದಾರೆ. ಈ ಸಲ ಉಸ್ತುವಾರಿ ಚೆನ್ನಾಗಿ ಮಾಡಿಲ್ಲ, ಕೊಟ್ಟ ಆಟನ ಆಡಿಲ್ಲ ಅಂತೇಳಿ ಕಳಪೆ ಕೊಟ್ಟಿದ್ದಾರೆ.
ನೀವು ನಿನ್ನೆ ಒಂದು ಅಬ್ಸರ್ವ್ ಮಾಡಿರ್ಬೋದು, ನಿನ್ನೆ ಐಶ್ವರ್ಯ, ಮೋಕ್ಷಿತ ಹಾಗೂ ಚೈತ್ರ ಕುಂದಾಪುರ ಅವರು, ಚೈತ್ರ ಕುಂದಾಪುರ ಅವ್ರು ಅಳ್ತಿರ್ತಾರೆ. ಆಗ ಮೋಕ್ಷಿತ, ಐಶ್ವರ್ಯ ಬಂದು ಅವ್ರು ಸಮಾಧಾನ ಮಾಡ್ತಾರೆ. ನೀವೆಲ್ಲಿ ಚೆನ್ನಾಗಿ ಆಡಿಲ್ಲ, ನೀವು ಒಂದು ಟಾಸ್ಕ್ ಆಡಿದಿರ್ತಾನೆ, ಅವ್ರಿಗೆ ಗೆದ್ದು ಕೊಟ್ಟಿದಿರ್ತಾನೆ, ನೀವು ಹೆಂಗೆ ಇದಾಗ್ತೀರಾ ಅಂತ ಹೇಳ್ತಾರೆ. ಅಷ್ಟೆಲ್ಲ ಸಮಾಧಾನ ಮಾಡ್ತಾರೆ. ಆದರೆ ಇವಾಗ ಬಂದು ಅವರಿಬ್ಬರು ಸೇರಿ ಚೈತ್ರ ಕುಂದಾಪುರ ಅವರಿಗೆ ಕಳಪೆ ಕೊಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರದ ಕಳಪೆ ಬಂದು ಚೈತ್ರ ಕುಂದಾಪುರ ಅವರು, ನಿಮಗೆ ಯಾರಾಗಬೇಕಿತ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಬಂದರೆ ಈ ವಾರದ ಉತ್ತಮ ಯಾರು? ಮೂಲಗಳ ಪ್ರಕಾರ ಈ ವಾರ ಉತ್ತಮ ಬಂದು ಅದು ಬಂದು ತ್ರಿವಿಕ್ರಮ್ ಅವರು. ಹೌದು, ತ್ರಿವಿಕ್ರಮ್ ಅವರು ಈ ವಾರದ ಉತ್ತಮ ಆಗಿದ್ದಾರೆ, 12ನೇ ವಾರದ್ದು. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಈ ವಾರ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ಕಳೆದ ವಾರ ಅವ್ರು ಎಲ್ಲೋ ಕಳೆದೋಗಿದ್ದೆ, ಸ್ವಲ್ಪ ಡಲ್ ಆಗಿದ್ದೆ. ಅಲ್ಲಿರೋ ಕಂಟೆಸ್ಟೆಂಟ್ ಕಳೆದ ವಾರ ಅವರಿಗೆ ಕಳಪೆ ಕೊಟ್ಟಿದ್ರು, ಅವ್ರು ಜೈಲಿಗೆ ಹೋಗಿದ್ರು ಕಳೆದ ವಾರ. ಆದರೆ ಈ ವಾರ 12ನೇ ವಾರದ ಉತ್ತಮ ಬಂದು ಅದು ತ್ರಿವಿಕ್ರಮ್ ಅವರು. ಅಷ್ಟೇ ಅಲ್ಲದೆ ಈ ವಾರ ಅವ್ರು ತುಂಬಾ ಚೆನ್ನಾಗಿ ಟಾಸ್ಕ್ ಚೆನ್ನಾಗಿ ಆಡಿದರು. ಅವ್ರ ಟೀಮ್ ತುಂಬ ತುಂಬ ಚೆನ್ನಾಗಿ ಲೀಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವ್ರ ಟೀಮ್ ಸತತವಾಗಿ 2 ಟಾಸ್ಕ್ ಗೆದ್ದಿದೆ, ಅದಕ್ಕೋಸ್ಕರ ಇವ್ರಿಗೆ ಉತ್ತಮ ಕೊಟ್ಟಿದ್ದಾರೆ. ಇನ್ನೊಂದು ಮೂಲಗಳ ಪ್ರಕಾರ ಈ ವಾರ ಐಶ್ವರ್ಯರು ಕೂಡ ಉತ್ತಮ ಕೊಟ್ಟಿದೆ ಅಂತ ಹೇಳ್ಬೋದು. ಇಬ್ಬರಿಗೆ ಈಕ್ವಲ್ ಆಗಿ ವೋಟ್ಸ್ ಬಂದಿದೆ ಅಂತ ಹೇಳ್ಬೋದು ಅಲ್ಲಿ ಕಂಟೆಸ್ಟೆಂಟ್ಗಳು. ಅದಕ್ಕೋಸ್ಕರ ಈ ವಾರದ ಉತ್ತಮ ಇಬ್ಬರು ಅಂತ ಮೂಲಗಳ ಮಾಹಿತಿ ಪ್ರಕಾರ ಇದೆ. ಈ ವಾರದ ಉತ್ತಮ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಾರ ಅಂತೂ ನೋ ಎಲಿಮಿನೇಷನ್ ವಾರ ಇದು. ಇದು ಬಿಗ್ ಬಾಸ್ ಸೀಸನ್ ಬರೀ ನೋ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಆ ರೀತಿ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಈ ಸೀಸನ್ನು. ಈ ವಾರ ನೋ ಎಲಿಮಿನೇಷನ್, ಯಾವುದೇ ವೋಟಿಂಗ್ ಲೈನ್ ಕೂಡ ತೆಗ್ದಿಲ್ಲ. ಈ ವಾರದ ಕ್ಯಾಪ್ಟನ್ ಬಗ್ಗೆ ಅನ್ನಿಸ್ತು, ಉತ್ತಮ ಯಾರಾಗಬೇಕಿತ್ತು, ಕಳಪೆ ಯಾರಾಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ನೋ ಎಲಿಮಿನೇಷನ್ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.